ಏನ್ ಗೊತ್ತಾ, ನಾನ್ ವೆಜ್ ತಿಂದೆ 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 ಬೆಳಿಗ್ಗೆ ರೋಟಿ ಕರಿ ತಿನ್ನ. ಬೆಳಿಗ್ಗೆ ಸ್ವಲ್ಪ ಅಲ್ಲಿ ಡ್ಯಾನು ಡ್ಯಾಡಿ ಇದ್ರ ಹತ್ರ ಹೋಗಿದ್ವಿ ಕಣ, ಅದು ನಾಗವಾರ ಹತ್ರ ಹೋಗಿದ್ವಿ.
ನಾಗವಾರ.
ಈ ನಾನ್ ವೆಜ್ ನೋಡಿ ನೋಡಿ ಬಾಯಲ್ಲೆಲ್ಲ ನೀರು ಬರ್ತೈತೆ. ಆಮೇಲೆ ಹಂಗೆ ತಡ್ಕೊಂಡು ಅಲ್ಲಿ ಬಂದು ರೋಟಿ ಕರಿ ತಿನ್ನ. ಯಾಕೋ ಮಧ್ಯಾಹ್ನ ತಿಂದೆ, ಬೆಳಿಗ್ಗೆ ತಿಂದೆ ಆಗ್ತಾನೆ ಇಲ್ಲ.
ಆಗ್ತಾನೆ ಇಲ್ಲ ಅಲ್ಲ, ತಡಿಯಕ್ಕೊತ್ತ.
ಅದಕ್ಕೆ ಗೋಬಿ ಮಂಚೂರಿ ತಿನ್ನೋಣ ಅಂದ್ಬಿಟ್ಟು ಹೋಗಿ ತಾಂಬಂದು ತಿಂತಾ ಇದೀವಿ.
ಇನ್ನು ಆಲ್ಮೋಸ್ಟ್ ಇನ್ನು 5 ದಿನ ಯಾವಾಗ ಆಗುತ್ತೋ ಅಂತ ಕಾಯ್ತಾ ಇದ್ದೀವಿ. ನಾನು, ಡ್ಯಾಡಿ, ಅಮ್ಮ ಇಲ್ಲಿದೆ ನಮಗೆ. ಸೊ ತಿನ್ಬಿಟ್ಟು ಮತ್ತೆ ಸಿಗ್ತೀವಿ.
ತಗೊಳ್ಳಿ.
ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ.
Welcome to AV vlog.
ಇವತ್ತು ಅಡುಗೆ ಮನೆಯಿಂದ ಸ್ಟಾರ್ಟ್ ಆಗ್ತಾ ಇದೆ ವ್ಲಾಗು.
ನೋಡಿ ಇವತ್ತು ಏನೇನೆಲ್ಲ ತುಂಬ್ಕೊಂಡ್ಬಿಟ್ಟಿದ್ದಾರೆ.
ನೋಡಿ, ಆ ಮನೆ ಆಗಿದ್ರೆ, ಆ ಬಾಡಿಗೆ ಮನೆಗಾಗಿದ್ರೆ ಒಂದು ಇಬ್ರು ಕುತ್ಕೊಳಕ್ ಆಗ್ತಾ ಇರ್ಲಿಲ್ಲ. ಇವಾಗ ನೋಡಿ ಎಷ್ಟು ಜನ ಕೂತಿದೀವಿ, ಅದು ಅಡಿಗೆ ಮನೆಯಲ್ಲಿ.
ಇಷ್ಟೇ ಎಷ್ಟು ಉದ್ದ ಇತ್ತ ಮನೆ.
ಅಡಿಗೆ ಮನೆಗೆ ಇಷ್ಟು ಜನ ತಗೊಂಡಿದೀವಿ ನೋಡು. ಇದೇ ಹಾಲಾಗ್ಬಿಟ್ಟೈತೆ ಅಡಿಗೆ ಮನೆ ನೋಡ್ರಿ, ದೊಡ್ಡದು ಚೆನ್ನಾಗೈತೆ.
ಒಂದ್ ನಿಮಿಷ, ಏನ್ ಗೊತ್ತಾ, ನಮ್ಮ ಹಳೆ ಓನರ್ ಅವರು ಹೆವಿ ಉರ್ಕೊಂಡ್ಬಿಟ್ಟಿದ್ದಾರೆ. ಸೊ ಉರ್ಕೊಂಡ್ಬಿಟ್ಟು ಹೇಳ್ತಿದ್ದಾರೆ ಗೊತ್ತಾ, ಸೊ ನಿಮ್ಮ ಮನೆ ಏನು ಅಷ್ಟೊಂದು ದೊಡ್ಡದಿಲ್ಲ, ನಮ್ಮ ಮನೆಗಿಂತ ದೊಡ್ಡದಿಲ್ಲ ಅಂತ ಅಂದ್ರು.
ನೀರು ಕೊಡಕ್ಕೆ ಕುಡಿಯೋಕೆ
ಉರ್ಕೊಂಡ್ಬಿಟ್ಟು ಸಖತ್ ಉರ್ಕೊಂಡ್ಬಿಟ್ಟಿದ್ದಾರೆ ಎಲ್ಲ. ಓಕೆ ಓಕೆ, ನಾವು ಅಲ್ಲಿದ್ವಿ, ನಾವು ಏನು ಮಾತಾಡಿರ್ಲಿಲ್ಲ. ಲಾಸ್ಟಲ್ಲಿ ಬರ್ಬೇಕಾದ್ರೆ ಅಯ್ಯೋ ನಿಮ್ಮ ಮನೆ ಏನು ಚೆನ್ನಾಗಿಲ್ಲ ಅದು ಇದು ಅಂದ್ರೆ ಯಾರು ಕೋಪ ಬರುತ್ತೆ ಹೇಳಿ?
ಬಹಳ ಟಾರ್ಚರ್ ಕೊಡ್ತಾ ಇದ್ದಪ್ಪ ಅವರಂತೂ ಗಂಡ
ಕೋಪ ಬರುತ್ತಾ ಬರಲ್ವಾ? ಇವಾಗ ಹೊಸ ಮನೆ ನಾವು ಕಟ್ಸಿರ್ತೀವಿ, ಚೆನ್ನಾಗಿಲ್ಲ, ಅಯ್ಯೋ ನಿಮ್ಮ ಮನೆ
ಅಲ್ಲ ಅಲ್ಲ ಇರು,
ಚೆನ್ನಾಗಿಲ್ಲ ಅಂತಲ್ಲ, ಚೆನ್ನಾಗೈತೆ.
ನಮ್ಮನೆ ಅಷ್ಟು ದೊಡ್ಡದೇನಿಲ್ಲ ಬಿಡಿ ನಿಮ್ಮ ಮನೆ ಅಂತಾನ ಯಪ್ಪ. ಯಾವ ಬಾಯಿಂದ ಹೇಳ್ತಾನ ಯಪ್ಪ ಗೊತ್ತಿಲ್ಲ.
ಅವ್ನು ಯಾವ ಬಾಯಲ್ಲಿ ಅನ್ನ ತಿನ್ನ ಬಾಯಲ್ಲಿ ಬೇಸಿಗೆ ತಿನ್ನ ಮಾತು ಮಾತಾಡಬಾರ್ದು.
ಏ ಹೊಟ್ಟೆ ಉರ್ಕೊಂಡವ್ ನಾವು.
ಸೊ ಎಲ್ಲ ಮಧ್ಯಾಹ್ನಕ್ಕೆ ಬಸ್ಸಾರಿಗೆ ರೆಡಿ ಆಗ್ತಾ ಇದೆ.
ಇನ್ನೇನ್ ನಾನ್ ವೆಜ್ ಮಟನ್ ಚಿಕನ್ ತಿನ್ನಲ್ವಲ್ಲ, ಅದಕ್ಕೆ ಇದು ಸೊಪ್ಪು ಸೇರೆ ತಿನ್ಕೊಂಡು ಬರೋ ನೆಂಟ್ರಿಗಳಿಗೆಲ್ಲ ಅದನ್ನೇ ಹಾಕ್ಬಿಟ್ಟು ಕಳಿಸ್ತಾ ಇದೀವಿ.
ಅಯ್ಯೋ, ಇನ್ನ 9 ದಿನ ಆಯ್ತಪ್ಪ ಬಾಕಿ.
ಹೌದು, ಇವತ್ತು ಒಂದು, ನಾಳೆಯಿಂದ 9 ದಿನ.
ಬಿಸಿ ಬಿಸಿ ಮುದ್ದೆ ಬಸ್ಸಾರು.
ಓಕೆ, ಇವಾಗ ನಾವು ಬೆಳಿಗ್ಗೆ ಟಿಫಿನ್ ಮಾಡಿದ್ವಿ, ಈಗ ಮುದ್ದೆ ತಿಂತಾ ಇದೀವಿ.
ಮದ್ದಿತ್ತು ಅದು ಬಸ್ಸಾರು ಮುದ್ದೆ.
ಬಸ್ಸಾರು ಮುದ್ದೆ. ಸೊ ತುಂಬು ಕುಟುಂಬ, ಮುದ್ದೆ ಬಸ್ಸಾರು ವಿತ್ ತುಂಬು ಕುಟುಂಬ
ಅದೇ ಅದೇ.
ವಿತ್ ಮೆಣಸಿನ್ಕಾಯಿ, ವಿತ್ ಮೆಣಸಿನ್ಕಾಯಿ.
ತಪ್ಪಲೆ ಸಾರು.
ಮತ್ತೆ ನಿಮ್ದೆಲ್ಲ ಊಟ ಆಯ್ತಾ?
ಅಲ್ಲಿ
ಏ ದೀಕ್ಷಿತ್,
ಓಕೆ, ಊಟ ಮಾಡಿ ಇನ್ನ ನಾವು ಆಮೇಲೆ ಸಿಗ್ತೀವಿ ನಿಮಗೆ. ಇವಾಗ ನಮ್ಮ ಮನೆಯಲ್ಲಿ ಗುಲುಗುಲು ಪಿಜ್ಜಾ ರೆಡಿ ಆಗ್ತಿದೆ.
ನಾನೇ ಮಾಡಿಸ್ತೀನಿ
ಯಾವ ಹೆಸರು?
ಗುಲುಗುಲು ಪಿಜ್ಜಾ,
ಗುಲುಗುಲು ಪಿಜ್ಜಾ. ಇಡೀ ವರ್ಲ್ಡ್ ಅಲ್ಲೇ ಫಸ್ಟ್ ಟೈಮ್ ಇಂಟ್ರೊಡ್ಯೂಸ್ ಮಾಡ್ತಾ ಇದಾರೆ ಗುಲುಗುಲು
ಅಲ್ಲ.
ಪಿಜ್ಜಾ ಒಬ್ಬಟ್ಟು ಜೊತೆ ಮಾಡ್ತಿರೋದು.
ಪಿಜ್ಜಾ.
ಹಾಕಿ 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 ಹಾಕಿ.
ದೊಡ್ಡ ಪಿಜ್ಜಾ ಇದು.
ಒಬ್ಬಟ್ಟು ಮಾಡ್ತಾ ಇದಾರೆ ಎಲ್ಲ ಸೀದ್ಸಿ.
ಇವತ್ತು
ಯಾಕ ಮಂಗ್ಸಿ?
ಹಿಡ್ಕಲ್ಲ ನೀನು? ಸೀಕು ಸಿಟ್ಟೈತಿ ಇದು.
ಏ, ಹಿಡ್ಕ.
ತಗೋ, ಹಾಕು.
ನಿಮ್ಮ ಡ್ಯಾಡಿ ಕೊಡ್ಬೇಕು.
ಚೀಸ್ ಚೀಸ್ ಹಾಕಿ ಸಾಕು.
ಬಿಟ್ಕೊಂಡು ಹೋಗು.
ದೊಡ್ಡಪ್ಪನ ಪಿಜ್ಜಾ. ಏ, ಗುಲುಗುಲು ಪಿಜ್ಜಾ ಅಲ್ಲ, ದೊಡ್ಡಪ್ಪನ ಪಿಜ್ಜಾ.
ಇಲ್ಲ, ಗುಳುಗುಳ.
ಏಯ್, ದೊಡ್ಡಪ್ಪ ಮಾಡೋ ಸಕ್ಕದಾಗ್ ಮಾಡ್ತಾನ ಅವನು.
ತೆಗಿ ಬೇಗ.
ಏ, ಇರು.
ಏನ್ ಡ್ಯಾಡಿ?
ಏನೋ ಒಬ್ಬಟ್ಟು ಮಾಡ್ತೀನಿ ಅನ್ಬಿಟ್ಟು ಬರೀ ಚೀಸ್ ಹಾಕಿ ಹಾಕಿ ಕೊಡ್ತಾನೆ ಎಲ್ಲಾರ್ಗು.
ಏ, ನಂಗ್ ಸ್ವಲ್ಪ ಇಡು.
ಆಯ್ತಿದೆ.
ನನಗಿದು.
ಏ.
ಎಲ್ಲರಿಗೂ ಅದು ಆಗೋಯ್ತಿತ್ತು, ಸ್ವಲ್ಪನೇ ಮಾಡಿರೋದು.
ಇಟ್ಟು ಮುಟ್ಟು ಇಲ್ಲೋಡಿ.
ಸಾಂಬಾರ್. ಏನ್ ಸಾಂಬಾರ್ ಅದು?
ಇದು ಹೋಳಿಗೆ ಸಾಂಬಾರ್ ನೋಡಿ.
ಹೋಳಿಗೆ ಸಾಂಬಾರ್.
ಇನ್ಮೇಲೆ ಇನ್ನೊಂದು ಜಸ್ಟ್ ಇನ್ನೊಂದು 5 to 10 days ತಡ್ಕೊಳ್ಳಿ.
5 days.
Chicken, mutton.
ಒಳ್ಳೊಳ್ಳೆ Recipes, ಒಳ್ಳೊಳ್ಳೆ ರೆಸಿಪೀಸ್ ಬರುತ್ತೆ ಅಡಿಗೆ.
ಏ, ಮುಚ್ಚೋದಿಲ್ಲ.
ಆಗ ಅಲ್ಲೇ ಐತಲ್ಲ ಮೇಲೆ.
ನೋಡಿ, ಮನೇಲಿ ಎಷ್ಟು ನೆಮ್ಮದಿಯಾಗಿದ್ದೀವಿ. ಮೂಗಿಗೆಲ್ಲ ಕೈ ಹಾಕಿದ್ದೆ, ಅದಕ್ಕೆ ತಿನ್ರಿ ಯಾರು.
ಅಮ್ಮನ ಪಾತಿಯ ಅಪಾತಿ ಕೇಳು.
Cake, cake.
ಅಪಾತಿಯ.
ಎಲ್ಲ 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 ಅಣ್ಣ, ಎಲ್ಲ ಅಣ್ಣ.
ಈ ಕಡೆ ಬರ.
ಅಪಾತೆ.
ಅಯ್ಯೋ.
ಇಲ್ಲಿ ಆ ಪಾರ್ಟಿಯ ಆ ಪಾರ್ಟಿ
ಅಲ್ಲ, ಹಿಂದೆ
ಆ ಪಾರ್ಟಿಯ ಆ ಪಾರ್ಟಿ ಕೇಕು.
ಅಮ್ಮನ ಪಾತಿಯ ಅಪಾತಿ
ಸೈಡ್ ಹೋಗು,
ಅಪಾತೆಯೇ.
ಸೈಡ್ ಹೋಗು, ಸೈಡ್ ಹೋಗಲೇ. ಆ ಪಾರ್ಟಿಯೇ.
ಅಯ್ಯೋ, ನಾನ್ ಪಿಜ್ಜಾ ತಿಂತಾ ಇರೋದು.
ತೋರಿಸ್ತೀನಿ. ಯಾರ್ದೋ ಒಂದು ಲೋಕ ಅಂದ್ರೆ ಇವಂದೇ ಒಂದು ಲೋಕ. ಶೋಪಡ ಶುಂಡ್ರು ಖಾಲಿ.
ಇನ್ನೊಂದು.
ನಾಳೆಗೆ ಸಪ್ಪಳ ಇಲ್ದಂಗ ಆಗ್ತೈತ್ ಮನೆ ಎಲ್ಲ.
ಏ ಬಾರೋ.
ಯಾಕು?
ಕಾಲು ತಿನ್ನು ಮಗನೇ.
ಕೂಡ ನನಗೆ ಒಂದು ತಟ್ಟೆ ತಗೊಬರ.
ಸುತ್ತಬೇಕದು ರೌಂಡ್ಗೆ.
ಇಷ್ಟೇನಾ?
ಅಷ್ಟೇ ನನಗ್ ಬೇಕು.
ಬರ್ಗೆಟ್ಟವ್ರು ತಿನ್ನಂಗೆ ತಿಂತಾ ಇದೀವಿ.
ಇರಪ್ಪ, ಪ್ಲೇಟ್ ತಗೊಬರ ಕೊಡ್ತೀನಿ. ಪ್ಲೇಟ್ ತಗೋ ಕೊಡ್ತೀನಿ.
ತಗಲಯ್ಯ.
ಸುತ್ಕೊಳ್ಳು.
ಏನಂದ್ರೆ ಚಿಕನ್ ಗಿಕನ್ ಎಲ್ಲ ತಿನ್ನೋದು ಬಿಟ್ಟು ಎಷ್ಟೋ ದಿನ ಆಗೋಯ್ತಲ್ಲ, 12 ದಿನ.
ಮೇಲೆ
ಇದು
ನಂಗೊಂಚೂರು ಕೊಡ ಇನ್ನು ಸ್ವಲ್ಪ.
ಹೋಗಪ್ಪ ತಿನ್ನಪ್ಪ.
ಏಯ್.
ಏನಮ್ಮ, ನಮ್ಮ ಅಮ್ಮಂಗುಳ್ಕಿತ್ತು, ಈಗ ನನ್ಗುಳ್ಕೈತ್ ಕಾಲು ಕ್ರಿಕೆಟ್ ಆಡ್ತಾ ಇರ್ತಾ.
ಏ ಕಾಲು ಸ್ವಲ್ಪ ಆ ಕಡೆ ಹಾಕೋ.
ಏನಪ್ಪ ಬೇಕಾ ನಿಂಗೂ?
ಇದು ಯಾವ ಥರ ಪಿಜ್ಜಾನಪ್ಪ?
ಗುಲುಗುಲು.
ಚಪಾತಿಗೆ ಮೊಸರೆಲ್ಲ ಚೀಸ್ ಹಾಕ್ಬಿಟ್ಟು.
ಬೇಕಾ ನವೀನ?
ಚೆನ್ನಾಗಿ ತಿನ್ಬಾರ.
ಒಬ್ಬಟ್ಟು ತಿನ್ನಕ್ಕೆ ಅಮ್ಮ, ನೀನ್ ತಿಂದ ಗುಲುಗುಲು ಪಿಜ್ಜಾ.
ಗುರು ಗುರು ತಿನ್ನಲ್ಲ, ಯಾವ್ದು ತಿನ್ನಲ್ಲ.
ಗಾಡಿ ಪಿಜ್ಜಾ ತಿನ್ನಲ್ಲ.
ಒಬ್ಬಟ್ಟು.
ಅದು ತಿನ್ನಲ್ಲ.
ಊಟನೇ ಮಾಡಲ್ಲ ಇವತ್ತು.
ಅನ್ನ ಸಾಂಬಾರು ಅಷ್ಟೇ.
ಒಬ್ಬಟ್ಟು ತಿಂದ್ರೆ ಅನ್ನ ಸಾಂಬಾರು ಕಾಂಬೋ ಆಫರ್.
ಹಂಗೆ ಮಾಡ್ಕೊತೀನಿ, ಹಂಗೇನಿಲ್ಲ.
ಜಂಕ್ ಫುಡ್ಡೇ ಬೇಕು.
ಅದಕ್ಕೆ ಕಬಾಬ್ ತಗೊಂಬಂದ.
ಇವನು ಜಂಕ್ ಫುಡ್ಡೇ ಬೇಕು ಇವನಿಗೆ. ಈಗ ಬೆಳಿಗ್ಗೆ ಟಿಫನ್ ಮಾಡಿ ತೋರ್ಸಿದ್ವಿ, ಮಧ್ಯಾಹ್ನ ಊಟ ಮಾಡಿ ತೋರ್ಸಿದ್ವಿ, ಈಗ ಡಯಟೇ ಇಲ್ಲ.
ಡಯಟೇ.
ನೋಡಿ, ಈಗ ಅನ್ನ ಊಟ ಮಾಡ್ತಾ ಇದೀವಿ. ಒಬ್ಬಟ್ಟು ತಿಂದಾಯ್ತು ನೋಡಿ, ಒಬ್ಬಟ್ಟು ತಿಂದಾಯ್ತು. ಈಗ ಅನ್ನ ತಿಂತಾ ಇದೀವಿ, ಊಟ ಮಾಡ್ತಾ ಇದೀವಿ. ಸೊ ನಿಮ್ದೆಲ್ಲ ಊಟ ಆಯ್ತಾ? ಏನು ಅದು ಏನೋ ಮಾತಾಡ್ತೀಯಾ? ಭಕ್ಷ್ಯ ಭೋಜನ.
ಇರು, ಹಬ್ಬದ ಊಟ.
ಇವತ್ತು ನಮ್ಮ ಮನೇಲಿ ಯುಗಾದಿ ಹಬ್ಬದ ಒಬ್ಬಟ್ಟಿನ ಊಟ.
ವಾತಾವರಣ, ಯುಗಾದಿ ಹಬ್ಬದ ವಾತಾವರಣ ಆಗುತ್ತಿದೆ. ಈಗ ನಮ್ಮ ಅಣ್ಣನ್ನ ತೋರ್ಸು, ಅವರು ಊಟ ಮಾಡ್ತಾವ್ರೆ, ಏನೋ ಹೇಳ್ತಾರಂತ ಅವ್ರು.
ಸಿಗ್ತೀವಿ.
ಸೊ ಗಲಾಟೆ ವಾತಾವರಣ ನಮ್ಮ ಮನೇಲಿ.
ನಾಳೆಯಿಂದ ಅದಿಲ್ಲ.
ಒಂದು ತಿಂತ.
ಇದು ಕಾಳು ಕಾಳು ತೋರಿಸಿದೀವಿ. ಕಾಳು ಹೆಸರು
ಅಲಸಂದೆ ಕಾಳು.
ಅಳಸುಂಡೆ ಕಾಳಿ ಅದು.
ಕಡಲೆಕಾಳು.
ಏ, ತಿನ್ನಪ್ಪೋ.
ಮೈಸೂರಲ್ಲಿ ತಿಂದ ಅಷ್ಟೇ ಇದು.
ಈಗ ನಾವು ಬೆಂಗಳೂರಲ್ಲಿ ತಿಂತಾ ಇದೀವಿ, ತಿನ್ನಿ. ಕಡಲೆಕಾಳು ಚೆನ್ನಾಗಿದೆ. ಓಕೆ, ಊಟ ಮಾಡಿ ಸಿಗ್ತೀವಿ ನಿಮಗೆ. Bye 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 bye.
Mutton chicken ಮಾಡಲ್ಲ ಮಾಡಲ್ಲ ಅಂತಾರೆ. ಅದಕ್ಕೆ ಪಾಪ ಬರ್ಗೆಟ್ಟೋಗ್ಬಿಟ್ಟವ್ರು ನನ್ನ ಮಕ್ಕಳು.
ಬದನೆಕಾಯಿ ತವಾ ಫ್ರೈ.
ನಮ್ಮ ಜೊತೆ ನವೀನರು ಬರ್ಗೆಟ್ಟ.
ಬದನೆಕಾಯಿ ಕಟ್ ಮಾಡಿ ತವಾ ಫ್ರೈ ಮಾಡ್ತಾ ಇದ್ದೀನಿ.
ನನ್ಗೆ ಹೆವಿ ಇಷ್ಟ ಇದು.
ಚೆನ್ನಾಗಿರುತ್ತೆ ಮಸಾಲೆ ಎಲ್ಲ ಅದು.
ಅಯ್ಯೋ, ಇನ್ನು 5 ದಿನ, ನಾಳೆಗೆ ಇನ್ನು 5 ದಿನ ಯಾವಾಗ ಆಗುತ್ತೋ ಅಂತ ಕಾಯ್ತಾ ಇದೀನಿ ಅಂದ್ರೆ, ಈ ಅಸ್ಥಿರ ಸಿಂಹ ಹುಲಿಗಳು ಬೇಟೆಗೆ ಹೆಂಗ ಕಾಯ್ತಾವೋ ಆ ತರ ಕಾಯ್ತಾ ಇದೀನಿ ನಾನು.
ಇವತ್ತು RCB final match ಇದೆ. RCB final match ಜೊತೆಗೆ ಬದನೆಕಾಯಿ ತವಾ ಫ್ರೈ ತುಂಬಾ ಒಳ್ಳೆ ಕಾಂಬಿನೇಷನ್.
ಫಸ್ಟ್ ಟೈಮು ನಾನು ಅದನ್ನು ತಿಂತಾ ಇರೋದು.
ನವೀನ, ಅಲ್ಲಿ ತೋರ್ಸು.
ಮಾಡಿದ್ನಲ್ಲ ಅದು ಫಿಶ್ದು.
ಓಕೆ, ನಾನೇ ತೋರಿಸ್ತೀನಿ ಈಗ ನೋಡಿ ಬನ್ನಿ.
Home tour, home tour
ಗಳಮ 4 home ಟೂರಲ್ಲಿ ತೋರಿಸ್ತೀನಿ ಇವೆಲ್ಲ ನಾನು.
ಅಲ್ಲ, ಲೈಟಾಗಿ ಸುಮ್ಮನೆ ತೋರಿಸೋದು.
ಬೇಡ, ತೋರ್ಸ್ಲಾ?
ಜಸ್ಟ್ ಅಷ್ಟೇ.
ಯಾಕೆ ಕುಣ್ತಾ ಇದೀಯಾ?
ನಮ್ಮ IPL match ನಾವು ಕ್ರಿಕೆಟ್ ಆಡ್ಬೇಕಾದ್ರೆ ಉಳುಕ್ಬಿಡ್ತು ಕಾಲು, ಸರಿಯಾಗಿ ಬಿದ್ದು ಉಳುಕು ಎಸ್ಕೊಂಡಿದ್ದೀನಿ. ಸೊ ಅದಕ್ಕಿಂದ ಮಂಡಿ ಉಳುಕಿದೆ.
4 6 ಇದು 4 4. ಫುಲ್ ಮ್ಯಾಚ್ ನೋಡೋ ಇಂಟ್ರೆಸ್ಟ್ ಅಲ್ಲಿ ಇದ್ದೀವಿ ನಾವು.
ಓಕೆ ಅಮ್ಮ.
ಜೈ RCB, ಜೈ RCB.
ಗುರುಜಿ, ಅಯ್ಯೋ ಅಯ್ಯೋ ಅಯ್ಯೋ, ಎಲ್ಲಿಗೆ ಹೊಡ್ತಿದ್ಯಾ ಗುರುಜಿ? ಹಂಗಾರೆ ನೀನೆಲ್ಲಿಗೆ ಹೊಡ್ಬೋತಿದ್ಯಾ? ಅಯ್ಯೋ ಅಯ್ಯೋ,
ಏನ್ ಚಿತ್ರಾನ್ನ ಮಾಡ್ತಾ ಇದೀಯಾ?
ಚಿತ್ರಾನ್ನ ಮಾಡ್ತಾವನೆ ವೇಣು, ಟೊಮೆಟೊ ಚಿತ್ರಾನ್ನ.
ಜೈ ಮಾಗಿ
ಮತ್ತೆ ಮಾವಿನ ಮ್ಯಾಗಿ,
ಮ್ಯಾಗಿ, ಛೀ, ಬರೀ ಮ್ಯಾಗಿ, ಏನೇನೋ ಹೇಳ್ತಾನೆ.
ಮಾವಿನ ಮ್ಯಾಗಿ.
ಮ್ಯಾಗಿ ಆ ಕಡೆ.
ಇದು ಏನೈತೆ ಇದ್ರೊಳಗೆ ಹಾಕ್ಬಿಡಕಣ, ಅದಕ್ಕೆ ಕಟ್ಕತ್ತದೆ.
ಹೌದಾ?
ಕಟ್ಕೊಳ್ಳಲ್ಲ.
ಅಬ್ಬ, ಒಯ್ ಒಯ್ ಒಯ್, ಕಳ್ಳ ಬಂದು ಏನೋ ಕದೀತವನೆ ಕದೀತವನೆ ಕಳ್ಳ.
ಬಿಡಿ, ಖಾರದ ಪುಡಿ ಎಲ್ಲಿದೆ? ಖಾರದ ಪುಡಿ
ಏನ್ ಕದೀತಿದ್ಯಾ ಗುರುಜಿ?
ಅಲ್ಲೈತೆ ನೋಡು. ಮೇಲೆ ಬಟ್ಟೆ ಈ ಕಡೆ ಅಲ್ಲ, ಇಲ್ಲಿ ಬಾಕ್ಸು.
ಇಲ್ಲ.
ಮೇಡಮ್ ಒಂದು ನಿಮಿಷ ಮಾಡು, ನವೀನಂಗೆ ಹೊಡೆದ್ಬಿಟ್ಟು ಸಿಗ್ತೀನಿ.
ಯಾಕೆ?
ಏನ್ರಪ್ಪ ಬಾರಿಸ್ತಾ ಇದ್ದೀರಾ ಮಠ ಮಠ ಮಧ್ಯಾಹ್ನದಲ್ಲಿ?
ಅಲ್ಲ, ಮ್ಯಾಗಿ ತಿನ್ನಷ್ಟು ಕೊಡೋ ಅಂದ್ರೆ ಓವರ್ ಡೋಸ್ ಕೊಟ್ಟವನೆ.
ಅಯ್ಯೋ
ಚೆನ್ನಾಗಿಲ್ವಾ?
ಹೊಟ್ಟೆ ಸೋಂತಿದ್ದೆ, ಅದಕ್ಕೆ ಕೊಟ್ಟೆ.
ಸಕ್ಕದಾಗಿ ಮಾಡಿದ್ದಾನೆ.
ಮಾಮ, ನೀನೇನ್ ಮಾಮ ಚಿಕನ್ ಮಟನ್ ತಿನ್ನಲ್ಲ, ನೋಡಿದ್ರೆ ಬೆಳ್ಳುಳ್ಳಿ ಒಣಸ್ತಾ ಇದೀಯಾ?
ಬರೀ ಚಿಕನ್ ಮಟನ್ಗೆ ಬೆಳ್ಳುಳ್ಳಿ ಹಾಕ್ತಾರಾ?
ಹೌದು.
ಏನಕ್ಕೆ ಹಾಕಲ್ವಾ?
ಇಲ್ಲ, ಒಗ್ಗರಣೆಗೆ.
ಒಗ್ಗರಣೆ ಗಿರಣೆ ಏನು ಹಾಕಲ್ವಾ?
ಈಗ ಪಪ್ಪು ಸಾರಿಗೆಲ್ಲ ಹಾಕಲ್ವಾ?
ಹಾಂ,
ಇದು ಏನದು,
ಓ ಹಾಗಾದ್ರೆ ಸರಿ.
ಮತ್ತೆ
ಏನಂತಾರೆ ಅದಕ್ಕೆ?
ಇವತ್ತು ಬೇರೆ ದಾಲ್ ಮಾಡ್ಬೇಕು ಅಂತ ಬೇರೆ ಹೇಳ್ಬಿಟ್ಟಿದ್ದೀನಿ ಅಮ್ಮಂಗೆ.
ಇವತ್ತು ಓ ಹಂಗೆ. ಆ್ಯಕ್ಚುಲಿ ಯಾವಾಗಲೂ ಮಾಮ ಬೆಳ್ಳುಳ್ಳಿ ಬಿಡಿಸೋದು ನೋಡಿದ್ರೆ ಏನೋ ಭಾರಿ ಜೋರಾಗೇ ನಡೀತದೆ ಅನ್ಸುತ್ತೆ.
ಇನ್ನ ಓನ್ಲಿ 2 ಡೇಸ್
ಇನ್ನು ಒಂದು
ನಾನು ಇವಾಗ ಅದೇ ಹೇಳೋದು, ನಾನು ಓನ್ಲಿ 2 ಡೇಸ್ ಅಷ್ಟೇ.
3 ದಿನ ತಡ್ಕೊಂಡು, 3 ದಿನ.
ಅಚ್ಚಾ ಹೇ, ಅಚ್ಚಾ ಹೇ, ಬಹುತ್ ಅಚ್ಚಾ ಹೇ.
ಈ ಥರ ಮ್ಯಾಗಿ ನೂಡಲ್ಸ್ ಎಲ್ಲ ಮಾಡ್ಕೊಂಡು ತಿನ್ನೋರೇ ಇಲ್ಲ ನಾವು.
ಬಟ್ ಏನು ಮಾಡೋಕ್ಕಾಗಲ್ಲ. ಅಲ್ಲಿ ತೋರ್ಸು ಗುರುಜಿ,
ಏನ
ನಾವೇನು ನೋಡ್ತಿದ್ದೀವಿ ಅಂತ, ನಾವೇನು ನೋಡ್ತಿದ್ದೀವಿ ಅಂತ ತೋರಿಸು.
ಬಾಯಲ್ಲಿ ಕೂತ್ಕೊಂಡ್ರೆ ಬೆಳ್ಳುಳ್ಳಿ ಬಿಡಿಸ್ಬಾ.
ಇದು ಯಾರು ಬರೆದ ಕತೆಯು
ಹಂಗೆ ಕೂತಿರೋದು ಸರಿ.
ಹಂಗೆ ಕೂತವನೆ
ದಿರಗಾಗಿ ಬಂದವ್ರತೆ.
ಚೂರೇ ಚೂರು ಕಣ ತಿಂದಿದ್ದು ಬಿಟ್ಬಿಡ, ಒಂದು ಚೂರೇ ಚೂರು ತಿಂದಿದ್ದು
ಕಿವಿ ಎಪ್ಸಪ್ಪ.
ಬಂಗಾರೇ.
ಬೇಡ ಅಂತ ಹೋಗೋ ಕಣ.
ಮಗನೇ,
ಮೈಯೆಲ್ಲ ಮಾಡೋದು.
ಇದು ಬಂದ್ಬಿಟ್ಟು ಆಡ್ರಿಫ್ಟ್ ಅಂತ film movie. So survival story Adrift.
ಯಾವುದು ಫಿಲಮ್ ಹೆಸರು? Adrift. ಚೆನ್ನಾಗೈತೆ ಫಿಲಮ್.
ಇಬ್ರು ಕಪಲ್ಸು ಪಾಪ ಬೋಟಿಂಗ್ ಶಿಪ್ ಹೋಗ್ತಾರೆ,
ಅಲ್ಲಿ ಸುನಾಮಿ ಬಂದು ತುಫಾನ್ ಬಂದು.
ಎಗರ್ಕೊಂಡು ಹೋಗ್ತಾರೆ.
ಇಂಗ್ಲೀಷ್ ಮೂವಿ. ಸೊ ಬಂದು ಪಾಪ ಅವರು ಸರ್ವೈವ್ ಆಗೋದಕ್ಕೆ ಒದ್ದಾಡ್ತಾರೆ. ಸೊ ಏನಾಗುತ್ತೆ ನೋಡಬೇಕು ನೆಕ್ಸ್ಟ್ ಟೈಮ್. ತಿಂತ ತಿಂತ ನೋಡೋಣ.
ಓಕೆ ಬಾಯ್. ಏನ್ರಿ ಬೆಳಗ್ ಬೆಳಿಗ್ಗೆ ಏನೋ ಘಮ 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 ಅನಿಸ್ತಾ ಇದ್ರೆ ಅಡ್ಗೆ ಮನೆ ಎಲ್ಲ?
ಓಕೆ, ಪಲಾವ್. ಪಲಾವ್ ಅಲ್ಲ, ಬಾತು.
ಓ ಬಾತು, ಏನ್ ಬಾತು?
ನಮ್ಮ ಅಮ್ಮನ ಮೇಲೆ ಕೋಪ ಮಾಡ್ಕೊಂಡು ಮಾಡ್ತಾ ಇದ್ದೀನಿ ಬಾತು.
ಅಮ್ಮನ ಮೇಲೆ ಕೋಪನ ಯಾಕೆ?
ಬೆಳಿಗ್ಗೆ ನಾವು ಎದ್ದೊಳಕ್ಕಿಂತ ಮುಂಚೆನೆ ಮತ್ತಿಕೆರೆಗೆ ಹೋದ,
ಹೌದು ಕರೆಕ್ಟ್, 6:30 7 ಗಂಟೆಗೆ ಹೋಗಿದ್ದು.
ಸರಿನಾ? ಟಿಫನ್ ಈಗ ಟೈಮ್ ಎಷ್ಟು?
ಈಗ ಟೈಮ್ ಬಂದು 11.
11 ಗಂಟೆ. ಇನ್ನೂ ಟಿಫನ್ನು ನಮ್ಮ ಅಕ್ಕೆಯವ್ರ ಮನೆಯಲ್ಲಿ ಮಾಡ್ಸ್ಕೊಂಬರ್ತೀನಿ ಮಾಡ್ಸ್ಕೊಂಬರ್ತೀನಿ ಅಂದ್ಬಿಟ್ಟು ಇನ್ನೂ ಫೋನ್ ಮಾಡಿದ್ರೆ ಫೋನ್ ಎತ್ತುತ್ತಾ ಇಲ್ಲ. ಅದಕ್ಕೆ ಆಯ್ತು, ಅವ್ರ ಪಾಡ್ಗೆ ಅವ್ರು ಮಾಡ್ಕೊಂಡು ತಿನ್ಲಿ, ಅವರು ನಮ್ಮ ಪಾಡಿಗೆ ನಾವು ಮಾಡ್ಕೊಂಡು ತಿನ್ನೋಣ ಅಂದ್ಬಿಟ್ಟು.
ವಾವ್ ಬೇಡ, ನೀನ್ ಮಾಡೋ ಬಾತ್ ಎಷ್ಟು ನಿಮಿಷ ತಗೊಂತೀಯ?
ಎಷ್ಟೊತ್ತು ನೋಡ್ತಾ ಇದೆಯಲ್ಲ.
ಸ್ವಲ್ಪ ಬೇಗ ಮಾಡು, ಅಷ್ಟೇ ಭಾಳ.
ಏನೋ ಇವ್ರೇನೋ ಹೇಳ್ತಾರೆ, ನೋಡೋಣ ಬನ್ನಿ, ಎಲ್ಗೋ ಹೋಗೋಣ ಏನಂತ. ನಿಮಗೆ ಮನೆ ತೋರಿಸ್ಬಾರ್ದು, ಅದಕ್ಕೆ ನೆಲ ತೋರಿಸ್ತಾ ಇದ್ದೀನಿ. ಹಾ,
ಏನಂದ್ರೆ ಪಾಪ ತುಂಬ ಜನ ಕೇಳ್ತಿದ್ದೀರಾ ಹೋಮ್ ಟೂರ್ ಮಾಡಿ ಹೋಮ್ ಟೂರ್ ಮಾಡಿ ಅಂತ. ಬಟ್ ಇಲ್ಲಿನ ಕೆಲಸಗಳು ಇನ್ನೊಂದು ಸ್ವಲ್ಪ ಆಗಬೇಕು ಮನೇದು. ಅಂದರೆ ಎಲ್ಲ ನಾವಿನ್ನೂ ಅರೇಂಜ್ ಮಾಡಬೇಕು, ಮತ್ತು ಇನ್ನೊಂದಷ್ಟು ಕೆಲಸಗಳು ಪೆಂಡಿಂಗ್ ಇದೆ, ಅವೆಲ್ಲ ಮಾಡಬೇಕು.
ಡೆಕೋರೇಷನ್ಸ್.
ಸೊ ಅದರಿಂದ ನಾವು ಹೋಮ್ ಟೂರ್ ಮಾಡೋಕ್ಕಾಗ್ತಿಲ್ಲ. ಪಾಪ ಏನು ಗೊತ್ತಾ, ಗೃಹ ಪ್ರವೇಶದ್ದು ವ್ಲಾಗ್ ಹಾಕಿದ್ವಿ ಗೊತ್ತಾ, ಅವತ್ತಿಂದನೇ ಕಮೆಂಟ್ಗಳು ಸ್ಟಾರ್ಟ್, ಏನಾದರೂ ಹೋಮ್ ಟೂರ್ ಮಾಡಿ ಹೋಮ್ ಟೂರ್ ಮಾಡಿ. ನಿಮಗೂ ಎಲ್ಲ ಆಸೆ ಇರುತ್ತೆ, ಕ್ಯೂರಿಯಾಸಿಟಿ ಇರುತ್ತೆ ಮನೇನ ನೋಡಬೇಕು ಅಂತ.
ಸೊ ಸಾಕು ನಿಂದು, ಆ ವೇಣು ಹತ್ರ ಹೋಗ್ತೀನಿ.
ಮಾಡೋಣ.
ನೆಲ ತೋರಿಸ್ಕೊಂಡು ಹೋಗ್ತೀನಿ, ಸಬ್ಸ್ಕ್ರೈಬರ್ಸ್ ಬೇಜಾರಾಗ್ಬೇಡಿ, ಮನೆ ತೋರ್ಸಂಗಿಲ್ಲ. ಹಾ ಹೇಳ.
ಅಷ್ಟೇ, ಇನ್ನೇನಿಲ್ಲ. ಕೋಪದಲ್ಲಿ ಮಾಡ್ತಾ ಇದ್ದೀನಿ, ಕೋಪದಲ್ಲಿ ಮಾಡಿದ್ರೆ ಚೆನ್ನಾಗಿ ಬರುತ್ತಂತೆ.
ಏನು ಟೇಸ್ಟಾ? ಬಂದಿಲ್ಲ ಅಂದ್ರೆ ನಿನ್ ತಲೆ ಮೇಲೆ ಇಡ್ತೀವಿ ಬಾತೆಲ್ಲ.
ಈ ಘಮ ಘಮ ಅಂತ ಪರಿಮಳ ಬರ್ತಿಲ್ವಾ?
ಬರ್ತಿದೆ. ಸರಿ, ಆದ್ಮೇಲೆ ಸಿಗೋಣ, ಬಾತೆಲ್ಲ ಆದ್ಮೇಲೆ ಸಿಗ್ತೀವಿ ನಿಮ್ಗೆ.
ಸೊ ಇದು ಇಂಗ್ರೀಡಿಯೆಂಟ್.
ಇದೇನಿದು? ಹಾ ಓಕೆ.
ಬಾಯ್.
ಅಲ್ಲೇ ಲೈಟ್ ಹಾಕ, ಎಲ್ಲ ಬರಲಿ.
ಇಲ್ಲಿ ಸಾಕು ಬಿಡು, ಚೆನ್ನಾಗಿ ಕಾಣ್ತೀವಿ ನಾವು.
ಸಾಕಾಗ ಬ್ರೈಟ್ನೆಸ್ ಆಗಿ ಬರಲಿ.
ಕ್ಯಾಮ್ರಾ ಹಿಂದಗಡೆ ನೋಡಿ ಏನಾರೋ ಮಾತಾಡ್ತಾವ್ರೆ ಕಳ್ಳ. ಏನೋ ಬೇಡ, ಏನೋ ಮಾಡ್ತಿದ್ಯಾ?
ಇನ್ನೇನು ಮಾಡಲಿ, ಇನ್ನೇನು ಮಾಡೋಕ್ಕಾಗುತ್ತೆ ಹೇಳು? ಪಲಾವು ಪಲಾವು ಪಲಾವ್ ಜೊತೆಗೆ ಆಲೂ, ಇದು ಕುರ್ಮಾ,
ಪಲಾವ್ ಜೊತೆಗೆ ಕುರ್ಮ. ಏನು ಕುರ್ಮ?
ಆಲೂ ಮಟರ್ ಕುರ್ಮಾ,
ಆಲೂ ಹಿಂಗ ಆಲೂ ಮಟರ್ ಕುರ್ಮ.
ಆಲೂ ಮಟರ್ ಕುರ್ಮಾ,
ಯಾಕೆ ಚಿಕನ್ನು ಮಟನ್ ಇಲ್ಲ ಅಂತ?
ಆಲೂ ಮಟರ್ ಕುರ್ಮಾ ತಿಂತಾ ಇದ್ದೀವಿ.
ಹಾಂ,
ಮತ್ತು ಇವಾಗ ಏನಾಗ್ತದೆ
ಏನೇನು ರೆಸಿಪಿ ಏನೇನು ಹಾಕಿದ್ಯಾ?
ಈಗೀಗ ಏನೇನು ಗೊತ್ತಾ ರೆಸಿಪಿ?
ಹಾಂ
ಇಲ್ಲಿ ಬಾಯಲ್ಲಿ ತೋರಿಸು. ಇದ್ರೊಳಗೆ ಏನೇನು ಹಾಕಿದ್ದೀನಿ ಅಂದರೆ ಎಣ್ಣೆ, ಸ್ವಲ್ಪ ಈರುಳ್ಳಿ, ಟೊಮೊಟೊ, ಆಲೂಗಡ್ಡೆ ಇಷ್ಟು ಹಾಕ್ಬಿಟ್ಟು ಈಗ ಇದು ಏನದು ಹುರಿಬೇಕು.
ಹ್ಞೂ ಹ್ಞೂ
ಸ್ವಲ್ಪ ಹುರಿತಾ ಇದ್ದೀನಿ.
ಎಣ್ಣೆ ಹಾಕ್ಬಿಟ್ಟು ಫ್ರೈ ಒಗ್ಗರಣೆ ಥರ.
ಸೊ ಇದು ಸಿಂಪಲ್ ಆಗಿರೋಂಥದ್ದು, ಇದನ್ನು ತೋರಿಸ್ತೀನಿ ನೋಡಿ. ಸೊ ಒಂದ್ಸತಿ ಇನ್ನೊಂದ್ಸತಿ ಹೇಳ್ತೀನಿ ನೋಡಿ. ಇದರೊಳಗೆ ಎಣ್ಣೆ, ಈರುಳ್ಳಿ, ಟೊಮೊಟೊ ಮತ್ತು ಆಲೂಗಡ್ಡೆ ಅಷ್ಟೇ ಇರೋದು.
ಆಲೂಗಡ್ಡೆ
ಇನ್ನು ಇದನ್ನು ತೋರಿಸಿಲ್ಲ ಅಂತ ಅನ್ಕೋಬೇಡಿ, ಅದಕ್ಕೆ ಹೇಳ್ತಾ ಇದ್ದೀನಿ.
ಎಷ್ಟು ನಿಮಿಷ ಫ್ರೈ ಮಾಡಬೇಕು?
ಇದು ಸ್ವಲ್ಪ ಬೇಗ ಅಂತ ಅದು ಗೊತ್ತಾಗ್ಬಿಡುತ್ತೆ.
ರೆಡ್ ಆಗೋವರ್ಗ?
ಸ್ವಲ್ಪ ಸ್ವಲ್ಪ ಅದು ತೇಲ್ಬೇಕು ಎಣ್ಣೆಲಿ ಹಂಗೆ. ಆಮೇಲೆ ಇದಾದಮೇಲೆ ಸೋಯಾಬೀನು.
ಸೋಯಾಬೀನ್ ನಮಗೆ ಚಿಕನ್ ಅದು ಹಾಕ.
ಅದು ಸ್ವಲ್ಪ ಇದಕ್ಕೆ ಕುರ್ಮಾಗೆ ಹಾಕೋಣ.
ಹಾಂ, ಓಕೆ ಓಕೆ.
ಇದು ಸೋಯಾಬೀನ್ ಹಾಕಿ ಇದನ್ನು ಹುರಿಬೇಕು.
ಕೈಮಾ ಸೋಯಾಬೀನ್.
ಓಕೆ, ಈಗ ಸ್ವಲ್ಪ ಇದು ಬೇಯಲಿ, ಆಮೇಲೆ ಸಿಗೋಣ. ಓಕೆ,
ಯಾಕೆ ಬ್ಯಾಂಡೇಜ್ ಎಲ್ಲ ಹಾಕೊಂಡಿದ್ಯಾ? ಏನಾಯ್ತು?
ಬೇಡ, ಹಂಗೆ ಹಂಗೆ
ಕ್ರಿಕೆಟ್ ಆಡಿ ಫುಲ್ ಎಲ್ಲ ನೋವು ಅಂದರೆ ಉಳುಕ್ಬಿಡೈತೆ ಕೈ, ಆಗ್ತಾ ಇಲ್ಲ, ಫುಲ್ ನೋವು.
ಅಯ್ಯೋ ಅಯ್ಯೋ, ಹೌದಾ?
ಎಲೆ ಇದೆಯಲ್ಲ ಒಂದು. ಏ ಬಾರ ಇಲ್ಲಿ, ಹಾಕ್ಬಿಡು, ನೀರು ಈಗ ಹಾಕ್ಬಿಡು.
ನಿನಗೂ ನೋವಲ್ಲ ಗುರುಜಿ?
ಮಸಾಲೆ
ನನಗೆ ಗುರುಜಿಗೆ ಎಲ್ಲರಿಗೂ ಕೈ ಫುಲ್ ಬಿದೋಗೈತೆ.
ಧನಿಯಾ ಪುಡಿ, ಖಾರದ ಪುಡಿ, ಧನಿಯಾ ಪುಡಿ.
ನಾವು ಅದಕ್ಕೆ ಆಡೋಕ್ಕೆ ಹೋಗ್ತಿಲ್ಲ.
ಅಮ್ಮ ಏನು ಮಾಡ್ತಿದ್ಯಾ? ಹಾಂ,
ಮೊಬೈಲ್ ನೋಡ್ತಾ ಇದೀನಿ.
ನಮ್ಮ ಡ್ಯಾಡಿ ದೊಡ್ಡ ಗೇಮರ್, ನಾನು ಗೇಮರ್. ಗೇಮರ್ ಮಗ ಗೇಮರ್,
ನೀನೇನು ಮಾಡ್ತಿದ್ಯಾ?
ನೀನೇನು ಮಾಡ್ತಿದ್ಯಾ?
ಅವನು ಟ್ರಿಮ್ಮರ್.
ತಂದೆ
ಆ್ಯಕ್ಚುಲಿ ನಾನು ಒಂದು ತಪ್ಪು ಮಾಡಿದೆ,
ಏನು ತಪ್ಪು ಮಾಡ್ದೋ?
ಸೋಂಪೊಂದು ಹಾಕ್ಬೇಕಿತ್ತು, ಹಾಕ್ಲಿಲ್ಲ. ಈಗ ಹಾಕ್ತೀನಿ ಸ್ವಲ್ಪ ಸೋಂಪು ಹಾಕಿದ್ದೀನಿ. ಈಗ ಹಾಕೊಂಡ್ರು ಸೋಂಪು ಏನಾಗಲ್ಲ, ಚೆನ್ನಾಗಿರುತ್ತೆ. ಸೊ ಇದಾದ ಮೇಲೆ ಏನಾಕಬೇಕು, ಸ್ವಲ್ಪ ಪೆಪ್ಪರ್ ಪೌಡರ್.
ಏನಿದು?
ಪೆಪ್ಪರ್ನ ನಾವು ಮಸಾಲೆಗೆ ಹಾಕ್ಬೇಕಿತ್ತು, ಬಟ್ ಅದು ಮಸಾಲೆಗೆ ಹಾಕಿದ್ರೆ ಚೆನ್ನಾಗಿರಲ್ಲ, ಇದಕ್ಕೆ ಹಾಕ್ಬೇಕು ಪೆಪ್ಪರ್ ಪೌಡರ್ನ. ಸೊ ಅವಾಗ ಫ್ಲೇವರ್ ಚೆನ್ನಾಗಿ ಕೊಡುತ್ತೆ. ಸೊ ಇದಾದಮೇಲೆ
ಓಹೋ, ಏನಿದು?
ಸೊ ಇದು ನಮ್ಮ ಅಮ್ಮ ಮಾಡಿರೋಂಥ ಖಾರದ ಪುಡಿ. ಸೊ ಇದು ತಂದು ಹಾಕಬೇಕು. ಸೊ ನಮ್ಮ ಮನೇಲಿ ಈ ಖಾರದ ಪುಡಿ ಹಾಕಿದ್ರೇ ಟೇಸ್ಟು ಚೆನ್ನಾಗಿ ಬರೋದು.
ನೆಕ್ಸ್ಟ್.
ಅರಿಶಿಣ ಪುಡಿ,
ಸರಿ ಸರಿ.
ಸ್ವಲ್ಪ ಚಕ್ಕೆ ಲವಂಗ ಪೌಡರು, ಗರಂ ಮಸಾಲ. ಸೊ ಇವಾಗ ಪರಿಮಳ ಬರ್ತಾ ಇದೆಯಾ?
ಆಹಾ, ತಲೆ ಸುತ್ತ ಬಂದು ಬಿದ್ದೋಗ್ಬಿಡ್ಬೇಕು.
ಈಗ ಬಟಾಣಿ.
ಹ್ಞೂ.
ಸೊ ಬಟಾಣಿ ಹಾಕಿದ ತಕ್ಷಣ, ಬಟಾಣಿ ಏನು ಗೊತ್ತಾ, ಸೊ ನಾವು ಕುಕ್ಕರಲ್ಲಿ ವಿಸಿಲ್ ಹಾಕ್ತೀವಿ ಗೊತ್ತಾ, ಆಗಲೇ ಬೇಯ್ಕೊಂಬಿಡುತ್ತೆ. ಅದಕ್ಕೆ ಬಟಾಣಿ ಹಾಕಿದ ತಕ್ಷಣ ಮಸಾಲೆ ಹಾಕ್ಬಿಡ್ಬೇಕು. ಸೊ ಈ ಮಸಾಲೆಗೆ ಏನೇನು ಹಾಕಿದ್ದೀವಿ ಅಂದರೆ ಸ್ವಲ್ಪ ಈರುಳ್ಳಿ, ಟೊಮೊಟೊ, ಕೊತ್ತಂಬರಿ ಸೊಪ್ಪು, ಶುಂಠಿ, ಬೆಳ್ಳುಳ್ಳಿ ಹಾಕಿದ್ದೀವಿ.
ಕುರ್ಮಾಗೆ ಏನು ಹಾಕಲ್ವಾ ಇದು? ಕುರ್ಮಾಗೆ?
ಕುರ್ಮಗೆ ಬೇರೆ ಬೇರೆ ಮಸಾಲೆ.
ಹೌದಾ, ಓಕೆ.
ಈಗ ಬರೀ ನಾವು ಪಲಾವ್ ತೋರಿಸ್ತೀವಿ, ಕುರ್ಮ ಇನ್ನೊಂದಿನ ತೋರಿಸ್ತೀವಿ. ಈಗ ಬರುತ್ತೆ ನೋಡು ಘಮ ಘಮ ಸ್ಮೆಲ್ ಹೆಂಗಿದೆ,
ವಾ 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 ವಾ, ಹಾ ಹಾ ಹಾ.
ಸ್ಮೆಲ್ ಹೆಂಗಿದೆ.
ಹ್ಞೂ, ಸಬ್ಸ್ಕ್ರೈಬರ್ಸ್ ಹಂಗೆ ಬಾಯಲ್ಲಿ ನೀರು ಬರುತ್ತೆ.
ಸೊ ನಿಜ ಇದೊಂದು ಸತಿ ಟ್ರೈ ಮಾಡಿ, ನಿಜವಾಗ್ಲೂ ತುಂಬ ಚೆನ್ನಾಗಿ ಬರುತ್ತೆ. ಸುಮ್ಮನೆ ಹೇಳ್ತಾ ಇಲ್ಲ, ನಿಜವಾಗ್ಲೂ ಸಖತ್ತಾಗಿ ಬರುತ್ತೆ. ಟೇಸ್ಟ್ ಬಾಯಿ ಇಡ್ತೀರ, ಆಹಾ ಆಹಾ, ಒನ್ ಮೋರ್ ಒನ್ ಮೋರ್ ಅನ್ಬೇಕು. ಸೊ 6 ಲೋಟ ನೀರು ಹಾಕಬೇಕು.
ಅಕ್ಕಿ
ಸೊ ಅಕ್ಕಿ 3 ಗ್ಲಾಸ್ಗೆ ನಾವು 6 ಲೋಟ ನೀರು ಹಾಕ್ತೀವಿ. ಸೊ 6 ಲೋಟ ನೀರು ಹಾಕಿದ್ದೀವಿ ಆಲ್ರೆಡಿ. ಇದು
ಎಲ್ಲರೂ ಅಷ್ಟೇ ಹಾಕೋದು,
ಏನತ್ತೆ?
ಎಲ್ಲರೂ ಅಷ್ಟೇ ಹಾಕೋದು.
ಹೌದು, ಅಷ್ಟೇ ಹಾಕೋದು.
ಉಪ್ಪು ಹಾಕಣ? ಉಪ್ಪು ಹಾಕ್ದಾ?
ಉಪ್ಪು ಹಾಕಿಲ್ಲ, ಹಾಕಬೇಕು.
ಹಾಕ್ಲಾ?
ಸೊ ರೆಸಿಪೀಸ್ ಏನಿದೆ ನಾವು ಅಮ್ಮ ಸಕ್ಕತ್ತಾಗಿ ತೋರಿಸ್ತಾರೆ, ನಾವು ಆವಾಗ ಅವಾಗ ತೋರಿಸ್ತಾ ಇರ್ತೀವಿ.
ಇನ್ಮೇಲೆ ವೀಕ್ಲಿ ಒಳ್ಳೊಳ್ಳೆ ರೆಸಿಪೀಸ್ ಬರುತ್ತೆ ನಿಮಗೆಲ್ಲ.
ವೀಕ್ಲಿ 3 ಡೇಸ್ ಅಂತೂ ಮಿಸ್ ಇಲ್ಲ ರೆಸಿಪೀಸ್ಗಳು.
3 ರೆಸಿಪೀಸು.
ಓಕೆ, ಇವಾಗ ನೋಡಿ ತುಪ್ಪ ಹಾಕಬೇಕು. ತುಪ್ಪ ಹಿಂಗೆ ಹಾಕ್ಬಿಟ್ಟು ಬಿಟ್ಬಿಟ್ರೆ ಹರಡ್ಕೊಳುತ್ತೆ ನೀಟಾಗಿ. ಸೊ ತುಪ್ಪ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ.
ಹಾಂ,
ಜಾಸ್ತಿ ಏನಂದರೆ ತುಪ್ಪ ತೊಟ್ಟಿಕೋರು ಜಾಸ್ತಿ ಹಾಕ್ಕೊಳ್ಳಿ. ತುಪ್ಪ ನಾರ್ಮಲ್ ಫ್ಲೇವರ್ ಇರಬೇಕು ಅಂದರೆ ಇಷ್ಟ ಹಾಕಿ.
ಘಮ ಘಮ ಅಂತ ಇದೆ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ಮೇಲ್ಗಡೆ. ಓಕೆ, ಇವಾಗ ಪನ್ನೀರ್ ಹಾಕಿದ್ದೀವಿ. ಸೊ ಅದನ್ನು ತೋರ್ಸೋಕೆ ಅರ್ಜುನ ಸ್ವಲ್ಪ ಆಚೆ ಹೋಗಿದ್ದ, ಅದಕ್ಕೆ ಲೇಟ್ ಆಗೋಯ್ತು. ನೋಡಿ ಪನ್ನೀರ್ ಹಾಕಿದ್ದೀವಿ. ಇವಾಗ ನಮ್ಮಮ್ಮ ಅಕ್ಕಿ ಹಾಕ್ತಾವ್ರೆ.
ಎಷ್ಟಮ್ಮ ಅದು?
3 ಗ್ಲಾಸ್ ಹಾಕ್ತಾರೆ, ಗೊತ್ತದೆಲ್ಲ ಅವ್ರಿಗೆ.
3 ಗ್ಲಾಸ್.
ನಮ್ಮಮ್ಮ ಚೆಲ್ಬಿಡ್ತಾರೆ ಅಂತ ಭಯ. ಈಗ ಅಕ್ಕಿ ಹಾಕಿ ಮುಚ್ಚೋದಷ್ಟೆ. ಓಕೆ, ಇವಾಗ ಮುಚ್ತೀನಿ.
ತುಪ್ಪ ಹಾಕಿದ್ಯಾ?
ಸಮ ಇದಕ್ಕೆ ವಿಸಿಲ್ ಯಾವುದು ಇದಾ ದೊಡ್ಡದಾ?
ಹಾಂ, ದೊಡ್ಡದು. ಎಲ್ಲ ಎಲ್ಲ ತೋರಿಸು. ಇದಲ್ಲ.
ಇದು.
ಹಾಂ, ಅದೇ.
ಓಕೆ, ಇವಾಗ ನೋಡಿ ಪಲಾವು ಸೊ ರೆಡಿ ಆಗಿದೆ. ಹಾಕಮ್ಮ ಅರ್ಜುನ್ಗೆ.
ತಳ ಅರ್ಜುನ್ ಇಡೀ ಆಯಿತು, ಅಲ್ಲಿ ಫಸ್ಟ್ ಹಿಡಿಯೋ.
ಅಮ್ಮಮ್ಮ ಇರಮ್ಮ, ನಾನು ಹಾಕೋತೀನಿ. ಅಮ್ಮಮ್ಮ ನೀವು ಹಾಕೊಳ್ರಮ್ಮ. ಈಗ ಕೊಟ್ಟಿದ್ದಾರೆ ಸೋಯಾಬೀನ್ ಹಾಕೊಂಡು, ಚಿಕನ್ ತಿಂದಿಲ್ಲ ಅಲ್ಲ, ಇದೆ ಸೋಯಾಬೀನ್ ಚಿಕನ್ ರೈಸಲ್ಲಿ ಇಟ್ಕೊಂಡು ನಿಜ ಸಕ್ಕತ್ತಾಯ್ತೆ. ಒಳ್ಳೆ ಬಿರಿಯಾನಿ ಬಿರಿಯಾನಿ ತಿನ್ನಂಗೈತೆ.
ಸೊ ಓಕೆ, ಎಲ್ಲರೂ ಟ್ರೈ ಮಾಡಿ ತಿನ್ನಿ, ಚೆನ್ನಾಗಿರಿ.